चलिए, होता है। <laughs>
ನಮಸ್ಕಾರ ವೀಕ್ಷಕರೇ, ಭಾರತೀಯ ಕ್ರಿಕೆಟ್ ತಂಡದ ಆಟಗಾರ ಶ್ರೇಯಸ್ ಅಯ್ಯರ್ ಬಗ್ಗೆ ನಾನು ಹೆಚ್ಚೇನು ಹೇಳಲೇಬೇಕಾಗಿಲ್ಲ. ಆದರೆ ಶ್ರೇಯಸ್ ಅಯ್ಯರ್ಗೂ ಮೋದಿಗೂ ಆಗ ಬರ್ತಾ ಇಲ್ವಂತೆ. ಆ್ಯಕ್ಚುಲ್ ಆಗಿ ಶ್ರೇಯಸ್ ಅಯ್ಯರ್ ಬಿಜೆಪಿಯನ್ನು ವಿರೋಧಿಸ್ತಾರೆ, ಅವರು ಆ್ಯಂಟಿ ಹಿಂದೂ. ಜೊತೆಗೆ ಅಮಿತ್ ಶಾ ಕಂಡ್ರೂ ಕೂಡ ಶ್ರೇಯಸ್ ಅಯ್ಯರ್ಗೆ ಆಗೋದೇ ಇಲ್ಲ. ಈ ಎಲ್ಲ ಮನಸ್ತಾಪಗಳಿಂದಲೇ ಅವರು ಈ ಬಾರಿಯ T20 world cup ಟೀಮ್ನಲ್ಲಿ ಇರಲಿಲ್ಲ, ಅದಕ್ಕೋಸ್ಕರವೇ ಅವರು ಆಯ್ಕೆ ಆಗಲಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು, ಹರಿದಾಡ್ತಾ ಇರೋದು, ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇರೋದು. ಅವತ್ತೇನಾದರೂ ನರೇಂದ್ರ ಮೋದಿ thanks ಕೊಡ್ಲಿಕ್ಕೆ ಬಂದಾಗ ಶ್ರೇಯಸ್ ಅಯ್ಯರ್ ಪ್ರೀತಿಯಿಂದ thanks ಕೊಟ್ಬಿಟ್ಟಿದ್ರೆ ಈಗ ಆಗ್ತಿರ್ಲಿಲ್ಲ. ನಗ್ತಾ ನಗ್ತಾ ಕೈ ಕುಲುಕು ಬಿಟ್ಟಿದ್ರೆ, ಎಲ್ಲ ಆಟಗಾರರು ನಗೆ ಮುಖ ಬೀರದ ಹಾಗೆ ಇವರು ನಕ್ಕು ಬಿಟ್ಟಿದ್ರೆ T20 world ಕಪ್ಗೆ ಶ್ರೇಯಸ್ ಕೂಡ ಆಯ್ಕೆ ಆಗ್ತಾ ಇದ್ರೇನೋ. ಅಥವಾ ಮೋದಿ ಮೇಲೆ ಶ್ರೇಯಸ್ ಅಯ್ಯರ್ಗೆ ಅಂತಹ ಕೋಪ ಯಾಕೆ, ಯಾಕೆ ಇಷ್ಟು ವಿರೋಧಿಸ್ತಾ ಇದ್ದಾರೆ? ಅವರ ಸಿದ್ಧಾಂತಗಳನ್ನು ಕಂಡ್ರೆ ಶ್ರೇಯಸ್ ಅಯ್ಯರ್ಗೆ ಯಾಕೆ ಆಗ್ತಾ ಇಲ್ಲ? ಆ್ಯಂಟಿ ಬಿಜೆಪಿನ ಅಥವಾ ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಏನಾದರೂ ಕಾಂಗ್ರೆಸ್ನವ್ರು ಇದ್ದಾರಾ? ಯಾಕೆ ಇಷ್ಟೆಲ್ಲ ಕೋಪ, ಅಸಮಾಧಾನ ಅನ್ನೋ ಮಾತುಗಳು ಬಹಳಷ್ಟು ಹರಿದಾಡ್ತಾ ಇರೋದು. ಅವತ್ತು Kolkata Knight Riders final match ಗೆದ್ದಾಗ ಆಗಿದ್ದೇನು ಅನ್ನೋ ಇಂಪಾರ್ಟೆಂಟ್ ವಿಷಯಗಳನ್ನು ಹೇಳಲೇಬೇಕು. ಈ ಎಲ್ಲ ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೀವು ತಿಳ್ಕೊಳ್ಳೇಬೇಕಾಗತ್ತೆ. ಶ್ರೇಯಸ್ ಅಯ್ಯರ್ ಹಿಂದೂ ವಿರೋಧಿ, ಬಿಜೆಪಿ ವಿರೋಧಿ, ಈ ಮಾತುಗಳೆಲ್ಲ ಯಾವಾಗ ಕೇಳಲಿಕ್ಕೆ ಶುರುವಾಯಿತು ಅನ್ನೋದನ್ನ ನಾನು ಹೇಳಿಬಿಡ್ತೀನಿ. ಯಾಕೆ ಇದೇ ಶ್ರೇಯಸ್ ಅಯ್ಯರ್ ಬಗ್ಗೆ ಬಿಜೆಪಿ ವಿರೋಧಿಯ ಮಾತುಗಳು ಶುರುವಾಗಿದ್ದೇ ಇಲ್ಲಿಂದ. ನಿಮಗೆಲ್ಲ ನೆನಪಿದೆ, IPL final match 2024ರದ್ದು ಸನ್ರೈಸರ್ಸ್ ಹೈದರಾಬಾದ್ ಜೊತೆಗೆ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ನಡೆದಿತ್ತು ಮ್ಯಾಚ್. ಅವತ್ತು ಕೋಲ್ಕತ್ತಾ ಗೆದ್ದು ಬಿಗಿತ್ತು. BCCI ಕಾರ್ಯದರ್ಶಿ ಮತ್ತು ಬಿಜೆಪಿಯ ಧೀಮಂತ ಜೈ ಶಾ ಅವರಿಂದ IPL trophy ಖರೀದಿಸಬೇಕಾದ್ರೂ ಕೂಡ ಶ್ರೇಯಸ್ ಅಯ್ಯರ್ ಶೇಕ್ ಹ್ಯಾಂಡ್ ಮಾಡಿರಲಿಲ್ಲ. ಆದರೆ ಯಾಕೆ ಈ ರೀತಿಯಾಗಿ ಇವರಿಬ್ಬರು ಈ ರೀತಿಯಾಗಿ ಶೇಕ್ ಹ್ಯಾಂಡ್ ಮಾಡಲಿಲ್ಲ, ಯಾಕೆ ಮುಖ ಮುಖ ತಿರುಗಿಸ್ಕೊಂಡ್ರಲ್ಲ ಅನ್ನೋ ಮಾತುಗಳು ಕೂಡ ಕೇಳಿಬಂತು. ಅದಾದ ನಂತರ ಬಿಜೆಪಿಯ ಎದುರಾಳಿ ಶ್ರೇಯಸ್ ಅಯ್ಯರ್ ಟ್ರೋಫಿಯನ್ನು ಗೆದ್ದು ಬಿಟ್ಟರು ಅನ್ನೋ ಮಾತುಗಳು ಒಂದು ಕಡೆ ಶುರುವಾದರೆ, ಇನ್ನು ಕೆಲವರು ಟ್ರೋಲ್ ಮಾಡ್ತಾಯಿದ್ರು. ಗಂಭೀರ್ ಅವರು ಆ್ಯಕ್ಚುಲಿ ಬಿಜೆಪಿಯ MP, ಅವರು ಕೋಚ್ ಆಗಿದ್ದರಿಂದಲೇ ಇವತ್ತು ಗೆಲ್ಲಲಿಕ್ಕೆ ಆರಂಭ ಆಯಿತು ಕೋಲ್ಕತ್ತಾ ಅನ್ನೋ ಮಾತುಗಳು ಕೂಡ ಕೇಳಿಬಂತು. ಅದೆಲ್ಲದರ ಜೊತೆಗೆ ಇದರ ಮಾಲೀಕ ಶಾರುಖ್ ಖಾನ್, ಇದು ಎಡಪಂಥೀಯರ ಗೆಲುವು ಅಂತಲೂ ಬಿಂಬಿಸಲಾಯಿತು. ಇದೆಲ್ಲವನ್ನು ನಾವು ಸುಲಭವಾಗಿ ತೆಗೆದುಕೊಳ್ಳೋಣ, ಯಾಕೆಂದರೆ ಇಲ್ಲೆಲ್ಲೂ ಕೂಡ ಇದೇ ಶ್ರೇಯಸ್ ಅಯ್ಯರ್ ಬಿಜೆಪಿಯನ್ನು ವಿರೋಧಿಸುವಂಥ ಅಂಥ ದೊಡ್ಡ ಘಟನೆಗಳೇನೂ ನಡೆದಿರಲಿಲ್ಲ. ಆದರೆ ಇನ್ನೊಂದು ವಿಷಯವನ್ನು ನಾನು ಹೇಳಲೇಬೇಕು, ಅದು ಆ್ಯಕ್ಚುಲಾಗಿ ನಡೆದಿದ್ದು. ಇವೆಲ್ಲ ಒಟ್ಟಾರೆ ಶ್ರೇಯಸ್ ಅಯ್ಯರ್ಗೆ ನೆಗೆಟಿವ್ ಆಗ್ತಾ ಬಂತು. ಬಿಜೆಪಿ ನಾಯಕರ ಮೇಲಿನ ಕೋಪ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದೇ ಆ ಒಂದು ಘಟನೆ ನಡೆದ ಮೇಲೆ. ಅವತ್ತಿನ ಘಟನೆ ನಿಮಗೆಲ್ಲರೂ ಕೂಡ ನೆನಪಿದೆ ಅಂತ ಅಂದುಕೊಳ್ತೀನಿ ನಾನು. ಯಾಕೆ ಅಂತ ಅಂದರೆ, ಮೋದಿ ಯಾವಾಗ ವರ್ಲ್ಡ್ ಕಪ್ ಫೈನಲ್ ಮ್ಯಾಚ್ನಲ್ಲಿ ಭಾರತೀಯ ತಂಡ ಸೋಲ್ತಲ್ಲ, ಅವರೆಲ್ಲರಿಗೂ ಕೂಡ ಧೈರ್ಯ ತುಂಬಲಿಕ್ಕೆ ಲಾಂಜ್ಗೆ ಎಂಟ್ರಿ ಕೊಟ್ಟಿದ್ದರು. ಅವತ್ತು ಎಲ್ಲರ ಜೊತೆ ಪ್ರೀತಿಯಿಂದ ಮಾತನಾಡ್ತಾ, ಪ್ರೀತಿಯಿಂದ ಹಸ್ತಲಾಘವ ಮಾಡ್ತಾ, ಜೊತೆಗೆ ಬೆನ್ನನ್ನು ತಟ್ತಾ ಸಾಂತ್ವನ ಹೇಳ್ತಾ ಇದ್ರು, ಜೊತೆಗೆ ಧೈರ್ಯ ತುಂಬ್ತಾ ಇದ್ರು. ಆ ಕ್ಷಣದಲ್ಲಿ ಶ್ರೇಯಸ್ ಅಯ್ಯರ್ ಮುಖವನ್ನು ನೀವು ನೋಡಿದ್ರೆ ಎಲ್ರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಯಾಕೋ ಏನೋ ಮೋದಿ ಮೇಲೆ ಶ್ರೇಯಸ್ ಅಯ್ಯರ್ಗೆ ಬಹಳಷ್ಟು ಕೋಪವಿದೆ ಅಂತ. ಯಾಕೆಂದರೆ ಶೇಕ್ ಹ್ಯಾಂಡ್ನ ಕೊಡೋದನ್ನು ತುಂಬ ನಿರಾಕರಿಸ್ತಾ ಇದ್ರು, ಆದರೂ ಕೂಡ ಶೇಕ್ ಹ್ಯಾಂಡ್ ಕೊಟ್ಟರು. ಆದರೆ ಶ್ರೇಯಸ್ ಅಯ್ಯರ್ ಮುಖ ಮಾತ್ರ ಗಂಟಿಕ್ಕಿತ್ತು. ನಿರ್ಲಕ್ಷ್ಯತನ, ಅಗೌರವ, ಅಸಡ್ಡೆ, ಕೋಪ, ಅಸಮಾಧಾನ ಎಲ್ಲವೂ ಕೂಡ ತುಂಬಿ ತುಳುಕ್ತಾ ಇತ್ತು. ಅವರು ಶೇಕ್ ಹ್ಯಾಂಡ್ ಕೊಡಬೇಕು ಅನ್ನೋ ಒಂದು ಅಸಡ್ಡೆಯನ್ನು ತೋರ್ತಾ ಇದ್ರು. ಜೊತೆಗೆ ಹಿಂದೆ ಹಿಂದೆ ಸರ್ಕೊಳ್ಳೋದು ಅಥವಾ ಮೋದಿಯನ್ನೇನು ನಾನು ಮಾತನಾಡಿಸ್ಬೇಕು ಅನ್ನೋ ಒಂದು ಅಸಮಾಧಾನ ಅವ್ರ ಮುಖದಲ್ಲಿ ಕಾಣಿಸ್ತಾ ಇತ್ತು. ಶ್ರೇಯಸ್ ಮುಖದಲ್ಲಿ ಇವೆಲ್ಲವೂ ಕೂಡ ತಾಂಡವವಾಡ್ತಿದ್ದ ಹಾಗೆ ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ನಿಮಗೆಲ್ಲ ಗೊತ್ತಿರ್ಬೋದು, ನವೆಂಬರ್ 21, 2023ರಂದು ಅಪ್ಲೋಡ್ ಆಗಿದ್ದ ಆ video. PM Modi meets the men in blue, comforts Indian cricket team after World Cup final ಅಂತ ಒಂದು ಟೈಟ್ಲ್ ಮೇಲೆ ಆ ವಿಡಿಯೋವನ್ನು ಅಪ್ಲೋಡ್ ಮಾಡಲಾಗಿತ್ತು. ಎಲ್ಲ ಭಾರತೀಯ ಆಟಗಾರರಿಗೂ ಸಿಬ್ಬಂದಿಗೂ ಸಾಂತ್ವನ ಹೇಳೋ ಆ ವಿಡಿಯೋ. ಈ ವೈರಲ್ ಆಗಿರೋ ವಿಡಿಯೋದಲ್ಲಿ 1 ನಿಮಿಷ 20 ಸೆಕೆಂಡ್ ವಿಡಿಯೋ ಅದು, ನಿಮಗೆಲ್ಲ ಗೊತ್ತಿರ್ಬೋದು. ಆವಾಗ ಶ್ರೇಯಸ್ ಅಯ್ಯರ್ ಕೂಡ ಹಸ್ತಲಾಘವ ಮಾಡ್ತಾರೆ. ಸೂರ್ಯಕುಮಾರ್ ಯಾದವ್, ಕುಲ್ದೀಪ್ ಯಾದವ್, ಜೊತೆಗೆ KL Rahul ಎಲ್ಲರೂ ಕೂಡ ಅಲ್ಲಿ ಇರ್ತಾರೆ. ಆದರೆ ಶ್ರೇಯಸ್ ಅಯ್ಯರ್ ಮುಖ ಮಾತ್ರ ಗಂಟಿಕ್ಕೊಂಡಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು. ಯಾಕಿಷ್ಟು ಕೋಪ ಅನ್ನೋದು ಸಹಜವಾಗಿ ಎಲ್ರಿಗೂ ಕೂಡ ಪ್ರಶ್ನೆ ಮಾಡ್ಕೊಳ್ಳೋ ಸಂದರ್ಭ. ಜೊತೆಗೆ ಶ್ರೇಯಸ್ ಅಯ್ಯರ್ಗೆ BJP ಕಂಡ್ರೆ ಆಗೋದಿಲ್ಲ ಅನ್ನೋದಕ್ಕೆ ಭಾಳಷ್ಟು ಜನ ಒಂದಿಷ್ಟು ಉದಾಹರಣೆಗಳನ್ನು ಕೊಟ್ಟರು. ನಿಮಗೆಲ್ಲ ಗೊತ್ತಿರ್ಬೋದು, ರಾಮ ಮಂದಿರದ ಉದ್ಘಾಟನೆ ಸಂದರ್ಭ BJPಯ ದೊಡ್ಡ ಸಾಧನೆ ಅದು. ಅವರ ಕಾಲಘಟ್ಟದಲ್ಲಿ ಆಗಿದ್ದು. ಎಲ್ಲ ಕ್ರಿಕೆಟ್ ಆಟಗಾರರು, ಬಹಳಷ್ಟು ಜನ ರಾಜಕೀಯದವರು ಎಲ್ಲರೂ ಕೂಡ ವಿಶ್ ಮಾಡಿದ್ರು. ಜೊತೆಗೆ ಭಾರತದ ಸಾಧನೆಯ ಬಗ್ಗೆ ಟ್ವೀಟ್ ಮಾಡಿದ್ರು, ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕ್ಕೊಂಡ್ರು. ಆದರೆ ಶ್ರೇಯಸ್ ಅಯ್ಯರ್ ಇದ್ರ ಬಗ್ಗೆ ಒಂದು ಸ್ವಲ್ಪನೂ ಕೂಡ ರಿಯಾಕ್ಟ್ ಮಾಡಲಿಲ್ಲ ಅನ್ನೋದು ಕೂಡ ಬಹಳಷ್ಟು ಜನ ಅಬ್ಸರ್ವ್ ಮಾಡಿದ್ರು. ಇದರ ಜೊತೆಗೆ ನಿಮಗೆ ಧ್ರುವ ರಾಠಿ ಅನ್ನೋ ಒಬ್ಬ ಫೇಮಸ್ ಯೂಟ್ಯೂಬರ್ ನಿಮಗೆಲ್ಲರಿಗೂ ಕೂಡ ಪರಿಚಯವಿದೆ. ಎಸ್ಪೆಷಲಿ ಆತನ ಎಲ್ಲ ಅಪ್ಲೋಡೆಡ್ ವೀಡಿಯೋಗಳಲ್ಲೂ ಕೂಡ ಮೋದಿ ವಿರೋಧಿ ವೀಡಿಯೋಸ್ಗಳೇ ಇರುತ್ತೆ, ಜೊತೆಗೆ ಕಾಂಗ್ರೆಸ್ ವಿರೋಧಿ ವೀಡಿಯೋಸ್ಗಳೇ ಇರುತ್ತೆ. ಹೆಚ್ಚಾಗಿ ಆತ ಕಾಂಗ್ರೆಸ್ನ ಬಲವಾಗಿ ನಂಬ್ತಾನೆ ಅಥವಾ BJPಯ ತತ್ವ ಸಿದ್ಧಾಂತಗಳನ್ನು ವಿರೋಧಿಸ್ತಾನೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿಯೇ ಈ ಧ್ರುವ ರಾಠಿಗೂ ಮತ್ತು ಶ್ರೇಯಸ್ ಅಯ್ಯರ್ಗೂ ಒಂದಿಷ್ಟು ಒಲವಿದೆ. ಶ್ರೇಯಸ್ ಅಯ್ಯರ್ ಫಾಲೋ ಮಾಡ್ತಿದ್ದಾನೆ ಧ್ರುವ ರಾಠಿನ ಅಂತ. ಅದಾದ ನಂತರ ಇದು ಯಾವಾಗ ವೈರಲ್ ಆಯಿತೋ ಆವಾಗ ಅನ್ಫಾಲೋ ಮಾಡಿರ್ಬೋದು ಶ್ರೇಯಸ್ ಅಯ್ಯರ್. ಆದರೆ ಕೆಲವೊಂದಿಷ್ಟು ಸ್ಕ್ರೀನ್ಶಾಟ್ಗಳು, ಅವರನ್ನು ಫಾಲೋ ಮಾಡೋ ಸ್ಕ್ರೀನ್ಶಾಟ್ಗಳು ತುಂಬ ವೈರಲ್ ಆದವು ಸೋಷಿಯಲ್ ಮೀಡಿಯಾದಲ್ಲಿ. ಹೆಚ್ಚಾಗಿ ಇವೆಲ್ಲವನ್ನು ನೋಡಿದಾಗ ಈತ ಕಾಂಗ್ರೆಸ್ನ ಹೆಚ್ಚು ಒಲವಿದೆ, ಜೊತೆಗೆ ಎಡಪಂಥೀಯ ಮೋದಿಯ ತತ್ವ ಸಿದ್ಧಾಂತಗಳನ್ನ ವಿರೋಧಿಸ್ತಾ ಇದ್ದಾನೆ, ಜೊತೆಗೆ ಕೇಂದ್ರ ಮಟ್ಟದಲ್ಲಿ ಪ್ರಧಾನಿ ಮೋದಿಯಾಗಿದ್ದರೂ ಕೂಡ BJP ಅನ್ನೋ ಕಾರಣಕ್ಕೆ ಆತನಿಗೆ ಅಸಮಾಧಾನವಿದೆ ಅನ್ನೋ ಮಾತುಗಳು ಕೂಡ ಸಿಕ್ಕಾಪಟ್ಟೆ ಕೇಳಿಬಂದವು. ಒಟ್ಟಾರೆಯಾಗಿ ಇವ್ರ ಫ್ಯಾಮಿಲಿಯನ್ನು ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ, ಏನು ಕಾಂಗ್ರೆಸ್ ಫ್ಯಾಮಿಲಿ ಅಂತ ಏನಲ್ಲ, ಹೆಚ್ಚಾಗಿ ಮೂಲತಃ ಕೇರಳದವರು ಇವರು. ಶ್ರೇಯಸ್ ಅಯ್ಯರ್ ಕುಟುಂಬ, ಇವರ ಮನೆತನ ಮತ್ತು ಕುಲ ಶುರುವಾಗಿದ್ದು ಕೇರಳದಿಂದ. ಆದರೆ ಯಾಕೆ BJPಯ ವಿರೋಧಿಯ ಮನಸ್ಥಿತಿಯನ್ನು ಇವರು ಇಟ್ಕೊಂಡಿದ್ದಾರೆ ಅಥವಾ ಅದು ಸತ್ಯವೋ ಸುಳ್ಳೋ ಇನ್ನೂ ಕೂಡ ಗೊತ್ತಾಗಬೇಕಾಗಿದೆ. ಆದರೆ ಆ ಕೈ ಕುಲುಕುವ ವಿಡಿಯೋ ಇದೆಯಲ್ಲ, ಅದ್ರ ಬಗ್ಗೆನೇ ಭಾಳಷ್ಟು ಜನ ವಿರೋಧಿಸ್ತಾ ಬಂದಿದ್ದು, ಭಾಳಷ್ಟು ಜನ ಈತ ಆ್ಯಂಟಿ BJP ಮನಸ್ಥಿತಿಯನ್ನು ಹೊಂದಿದ್ದಾನೆ ಅಂತ. ಇವೆಲ್ಲ ಕಾರಣಗಳಿಂದಾಗಿ ಅವತ್ತು ಮೋದಿಯನ್ನು ಕೈ ಕುಲುಕದೇ ಇದ್ದಿದ್ದರಿಂದ, ಪ್ರೀತಿಯಿಂದ ಮಾತನಾಡಿಸದೇ ಇದ್ದಿದ್ದರಿಂದ ಭಾರತೀಯ ಕ್ರಿಕೆಟಿಗರ ವಾರ್ಷಿಕ ವೇತನ ಗುತ್ತಿಗೆ ಪಟ್ಟಿಯಿಂದ ಶ್ರೇಯಸ್ ಅವರನ್ನು ಏಕಾಏಕಿ ತೆಗೆದು ಹಾಕಿಬಿಟ್ರು. ಅದಕ್ಕೋಸ್ಕರವೇ T20 world ಕಪ್ಗೆ ಶ್ರೇಯಸ್ ಅಯ್ಯರ್ ಸೆಲೆಕ್ಟ್ ಆಗಲಿಲ್ಲ. ಅವತ್ತೇನಾದರೂ ಮೋದಿಯವ್ರನ್ನ ಪ್ರೀತಿಯಿಂದ ಮಾತನಾಡಿಸಿದ್ರೆ, ಜೈ ಶಾ ಅವರ ಕೈ ಕುಲುಕಿದ್ರೆ ಇವತ್ತು T20 world cup ಟೀಮ್ನಲ್ಲಿ ಅವರು ಇರ್ತಾಯಿದ್ರು, ಈ ಸಂಭ್ರಮಾಚರಣೆಯಲ್ಲಿ ಅವರು ಕೂಡ ಇರ್ತಾಯಿದ್ರು ಅನ್ನೋ ಮಾತುಗಳು ಕೇಳಿಬಂದಿದ್ದು. ಇದನ್ನು ಸುಮ್ಮನೆ ಹಾಗೆ ನಾವು ಬೇರೆ ವರ್ಷನಿಂದ ಯೋಚನೆ ಮಾಡಿದ್ರು ಇದ್ರೂ ಇರ್ಬೋದು ಅಂತ ಅನಿಸ್ಬಿಡುತ್ತೆ. ಬಟ್ ಆದರೆ ಅವರೊಂದಿಷ್ಟು ಗಾಯಾಳು ಸಮಸ್ಯೆ ಮತ್ತು ರಣಜಿಗೂ ಇತ್ತೀಚೆಗೆ ಆಡಲಿಲ್ಲ ಅನ್ನೋ ಕಾರಣಗಳನ್ನೆಲ್ಲವನ್ನೂ ಕೂಡ ಕೊಟ್ಟರು. ಏನೇ ಹೇಳಿ KKR ತಂಡದಲ್ಲಿ ಇವರು ಆಡಬೇಕಾದ್ರೆ 2 ಶತಕ ಇತ್ತು, ಜೊತೆಗೆ ಫೈನಲ್ ತಲುಪಲಿಕ್ಕೆ ಇವ್ರ ಪಾತ್ರವೂ ಕೂಡ ಇಂಪಾರ್ಟೆಂಟೆ. 100+ ಸ್ಟ್ರೈಕ್ ರೇಟ್ನಲ್ಲಿ 3 ಅರ್ಧ ಶತಕವನ್ನು ಕೂಡ ಹೊಡೆದಿದ್ರು. ಇಷ್ಟೆಲ್ಲ ಸಾಧನೆಗಳಿದ್ದರೂ ಕೂಡ ಇವರು T20 world ಕಪ್ಗೆ ಸೆಲೆಕ್ಟ್ ಆಗಬಹುದಿತ್ತು. ಆಗದೇ ಇದ್ದಿದ್ದಕ್ಕೆ ಇವರು BJPಯ ಈ ರೀತಿಯಾದಂಥ ವಿರೋಧಿ ಮನಸ್ಥಿತಿಯೇ ಕಾರಣ ಅನ್ನೋ ಮಾತುಗಳು ಭಾಳಷ್ಟು ಕಡೆ ಸಿಕ್ಕಾಪಟ್ಟೆ ಕೇಳಿಬಂದವು. ಒಟ್ಟಾರೆಯಾಗಿ ಇವನ್ನೆಲ್ಲ ನೋಡಿದಾಗ ನಮಗೂ ಕೂಡ ಒಂದೊಂದು ಕ್ಷಣ ಈ ರೀತಿಯಾಗಿ ಯೋಚನೆ ಮಾಡಬೇಕು ಅನಿಸುತ್ತೆ. ಆದರೆ ಏನೇ ಇರಲಿ, ಈ ರೀತಿಯಾದಂಥ ಟ್ರೋಲ್ಗಳಾದಾಗ, ಈ ರೀತಿಯಾದಂಥ ಕಮೆಂಟ್ಸ್ಗಳು ಬರಬೇಕಾದ್ರೆ ತಾನು ಏನು, ತನ್ನ ನಿಲುವೇನು ಅನ್ನೋದನ್ನು ಕೂಡ ಸ್ಪಷ್ಟಪಡಿಸ್ಬೋದಿತ್ತು. ಹೆಚ್ಚಾಗಿ ಇಲ್ಲ ನಾನು ಮೋದಿಯವ್ರನ್ನ ಗೌರವಿಸ್ತೀನಿ ಅಂತ ರಿಯಾಕ್ಟ್ ಕೂಡ ಮಾಡ್ಬೋದಿತ್ತು. ಬಟ್ ಅದ್ಯಾವುದೇ ಕೆಲಸವನ್ನು ಶ್ರೇಯಸ್ ಅಯ್ಯರ್ ಮಾಡಲೇ ಇಲ್ಲ. ಹಾಗಾಗಿ ಈಗಲೂ ಕೂಡ ಆ ಅನುಮಾನ ಹಾಗೆಯೇ ಕ್ಲಿಯರ್ ಆಗದೆ ಹಾಗೆಯೇ ಉಳಿದಿದೆ. ಒಟ್ಟಾರೆಯಾಗಿ ಏನೇ ಇರಲಿ, ಈ ಪಕ್ಷಗಳನ್ನು ಹೊರತುಪಡಿಸಿ ನಮ್ಮ ಭಾರತವನ್ನು ಪ್ರತಿನಿಧಿಸುವ ಪ್ರಧಾನಿಯವರಿಗೆ ಗೌರವ ಕೊಡಬೇಕಾಗಿದ್ದು ನಮ್ಮೆಲ್ಲರ ಹಕ್ಕು ಮತ್ತು ಕರ್ತವ್ಯ. ಅದನ್ನು ಮಾಡಬೇಕಾಗಿತ್ತು ಅನ್ನೋದಷ್ಟೇ. ಬಟ್ ಆದರೆ ಅದು ಏನಾದರೂ ನಾವು ಮಿಸ್ಮ್ಯಾಚ್ ಆಯಿತಾ ಅಥವಾ ಮಿಸ್ಕಮ್ಯುನಿಕೇಷನ್ ಆಯಿತಾ ಅಥವಾ ವೀಡಿಯೋಗಳನ್ನು ನೋಡಿದಾಗ ನಾವು ಬೇರೆ ರೀತಿಯಾಗಿ ಅರ್ಥೈಸಿಕೊಂಡುವ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಏನೇ ಇರಲಿ, ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.